Hello and welcome back to my channel. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ತಿಂಡಿ ಅಂತಲೇ ಫೇಮಸ್ ಆಗಿರೋ ಈ garjikaina ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ ನೋಡೋಣ. ತುಂಬ ಜನಕ್ಕೆ ಈ ತಿಂಡಿ ಇಷ್ಟ ಇರುತ್ತೆ, ಬಟ್ ಮಾಡೋದು ಕಷ್ಟ ಅನ್ಕೋತಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಇದು ಮಾಡೋದು ಕಷ್ಟನೇ ಇಲ್ಲ, ತುಂಬಾ ಈಸಿ. ವಿಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಇವಾಗ ಇದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಗೈಸ್, ನಾನಿಲ್ಲಿ 2.5 ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕಿವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಿಟ್ಟು ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಸಾಫ್ಟ್ ಕೂಡ ಆಗಬಾರ್ದು. ಮೀಡಿಯಮ್ ಅದಕ್ಕೆ ಕಲಿಸ್ಕೊಂಡು 15 to 20 minutes ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಹೀಗೆ ನೀಟಾಗಿ ಕಲಿಸ್ಕೊಂಡಾದ ನಂತರ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು, ಇದು ಗಾಳಿ ಹೋದರೆ ಮೇಲೆಲ್ಲ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಟೈಟಾಗಿರೋ ಮುಚ್ಚಳನ ಮುಚ್ಚಿ 15 to 20 minutes ಹಾಗೇನೆ ನೆನೆಯೋದಕ್ಕೆ ಬಿಡಬೇಕು. garjikai ಒಳಗಡೆ ಫಿಲ್ ಮಾಡೋದಕ್ಕೆ ಬೇಕಾಗಿರುವಂಥ ಸ್ಟಫಿಂಗ್ಸ್ಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಗಡಿ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆ 1 ಕಪ್ನಷ್ಟು ಹುರಿಗಡಲೆ ತಗೊಂಡಿದ್ದೀನಿ, 1 ಕಪ್ನಷ್ಟು ಶುಗರ್ ತಗೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಳೋದು. ಹಾಗೆಯೇ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ಮತ್ತು ಬಿಳಿ ಎಳ್ಳು ಬೇಕಾಗುತ್ತೆ. ಬಟ್ ನನಗೆ ಬಿಳಿ ಎಳ್ಳು ಸಿಕ್ಕಿಲ್ಲ, ಹಾಗಾಗಿ ಕಪ್ಪು ಎಳ್ಳನ್ನು ಹುರಿದು ಇಟ್ಕೊಂಡಿದ್ದೀನಿ. ಈಗ ತುರಿದಿಟ್ಕೊಂಡಿರೋ ತೆಂಗಿನಕಾಯಿನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವಿವಾಗ ಬೇಕಾದಷ್ಟು ಸಕ್ಕರೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ 2 ಹಿಡಿಯಷ್ಟು ಸೇರಿಸ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡುವಾಗಲೇ ನಮಗೆ ಗೊತ್ತಾಗುತ್ತೆ, ಎರಡು ಚೆನ್ನಾಗಿ ಹೊಂದ್ಕೊಂಡಿದೆ ಅಂದಾಗ ಸ್ವೀಟ್ ಎಲ್ಲ ಸಾಕಾಗುತ್ತೆ ಅಂತ ಅರ್ಥ. ಇವಾಗ ನೆಕ್ಸ್ಟು ಒಂದು ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಂಡಿರೋಂಥ ಹುರಿಗಡಲೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಫುಲ್ ಪೌಡರ್ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಇದ್ದರೆ ಅದು ನಮಗೆ ತಿನ್ನುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಸ್ವಲ್ಪ ಹುರಿದಿಟ್ಕೊಂಡಿದ್ದಂಥ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಿಳಿ ಎಳ್ಳು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಬಟ್ ನಾವು ತುಂಬ ಕಡೆ ಹುಡುಕಿದ್ವಿ, ಬಿಳಿ ಎಳ್ಳು ಸಿಗದೆ ಇರೋ ಕಾರಣ ನಾವಿಲ್ಲಿ ಕಪ್ಪು ಎಳ್ಳು ಯೂಸ್ ಮಾಡ್ತಾ ಇದ್ದೀವಿ. ನಿಮಗೆ ಸಿಕ್ಕಿದ್ರೆ ನೀವು ಬಿಳಿ ಎಳ್ಳೆ ಯೂಸ್ ಮಾಡಿ, ಅದು ತುಂಬ ಟೇಸ್ಟ್ ಆಗಿರುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸ್ಟಫಿಂಗ್ ರೆಡಿ ಆಯಿತು. ಇವಾಗ ಇದನ್ನು ಹೇಗೆ ಅದರೊಳಗೆ ಫಿಲ್ ಮಾಡೋದು ಅಂತ ನೋಡೋಣ. ನಮಗೆ garjikai ಮಾಡೋದಕ್ಕೆ ಈ ಥರ ಮೌಲ್ಡ್ ಬೇಕಾಗುತ್ತೆ. ಈ ಥರ ಇರುತ್ತೆ ನೋಡಿ. ಈಗ ನಾವು ಆಲ್ರೆಡಿ ಮಾಡಿಟ್ಕೊಂಡಿದ್ವಲ್ಲ ಈ ಹಿಟ್ಟು, ಇದನ್ನು ಒಂದು ಪೂರಿ ಸೈಜ್ಗೆ ಲಾಟ್ಕೋಬೇಕು ಈ ಥರ. ನಂತರ ನಾವು ತಗೊಂಡಿರೋ garjikai ಮೌಲ್ಡಿಗೆ ಈ ಥರ ಫುಲ್ ಎಣ್ಣೆ ಸವರ್ಕೊಂಡು ಇದ್ರ ಮೇಲೆ ಆ ಪೂರಿನ ಪ್ಲೇಸ್ ಮಾಡಿಕೊಂಡು ಅದನ್ನೊಂದು ಸ್ವಲ್ಪ ಮಡ್ಚಿದಂಗೆ ಮಾಡ್ಕೋಬೇಕು ಮೌಲ್ಡನ್ನ, ಅವಾಗ ನಿಮಗೆ ಒಳಗಡೆ ಗ್ಯಾಪ್ ಸಿಗುತ್ತೆ. ಅದಕ್ಕೆ ಈ ಸ್ಟಫಿಂಗ್ಸ್ನೆಲ್ಲ ಫಿಲ್ ಮಾಡಿ ಈ ಥರ ಮಡಿಸ್ಕೊಂಡು ಇದರಲ್ಲಿರೋ ಎಕ್ಸೆಸ್ ಹೊರಗಡೆ ಎಲ್ಲ ಬಂದಿದೆಯಲ್ಲ ಇದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು. ಇವಾಗ ಮೌಲ್ಡ್ನ ಒಂದ್ಸರಿ ಪ್ರೆಸ್ ಮಾಡಿಕೊಂಡು ಓಪನ್ ಮಾಡಿಕೊಂಡ್ರೆ ನಮ್ಮ garjikai ನೋಡಿ ಎಷ್ಟು ಸೂಪರಾಗಿ ರೆಡಿಯಾಗಿದೆ ಅಂತ. ಇಬ್ಬಿಬ್ಬರಿದ್ರೆ ಒಬ್ರು ಮಾಡ್ಕೊಡ್ತಾ ಇದ್ರೆ ಒಬ್ರು ಬೇಗನೆ ಅದನ್ನು ಬೇಯಿಸ್ಕೋಬೋದು. ನಾವಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಂಡು ನಂತರ ಒಂದೊಂದಾಗಿ ಬೇಯಿಸ್ಕೊಳ್ತಾ ಇದ್ದೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾವು ಆಲ್ರೆಡಿ ಎಣ್ಣೆನ ಕಾಯೋಕಿಟ್ಟಿದ್ದೀವಿ. ಎಣ್ಣೆ ಕಾದಿದ್ಯಾ ಅಂತ ನೋಡೋದಕ್ಕೆ ಒಂದು ತುಂಡು ಚಿಕ್ಕ ಪೀಸ್ನಷ್ಟು ಮೈದಾ ಹಿಟ್ಟನ್ನ ತಗೊಂಡು ಈ ಥರ ಎಣ್ಣೆಲಿ ಬಿಟ್ಟರೆ ಅದು ಮೇಲೆಗೆ ಉಬ್ಬಿ ಬರುತ್ತೆ. ಈ ಥರ ಮೇಲೆಗೆ ಉಬ್ಬಿ ಬಂದರೆ ಎಣ್ಣೆ ನೀಟಾಗಿ ಕಾದಿದೆ ಅಂತ. ಎಣ್ಣೆ ಕಾಯಿಸ್ಕೊಳ್ಳುವಾಗಲೂ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸ್ಕೋಬೇಕು. ಹೈ ಫ್ಲೇಮಲ್ಲೆಲ್ಲ ಕಾಯಿಸ್ಕೊಂಡ್ರೆ ಮೇಲ್ಗಡೆ ಬೇಗನೆ ಬೆಂದ್ಬಿಡುತ್ತೆ, ಆದರೆ ಒಳಗಡೆ ಹಸಿ ಹಸಿ ಹಾಗೆ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಂಡ್ರೆ ಮೇಲ್ಗಡೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಹಾಗೆ ಹಾಕುವಾಗಲೂ ಅಷ್ಟೇ ಒಂದೇ ಸಲಕ್ಕೆ ತುಂಬ ಹಾಕಿ ಗ್ಯಾಪ್ ಇಲ್ದಂಗೆ ಮಾಡ್ಕೊಳ್ಳೋದಲ್ಲ, ಈ ಥರ ಒಂದು ನಾಲ್ಕು ನಾಲ್ಕು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ನಮಗೆ ಈ ಥರ ತಿರುಗಿಸೋದಕ್ಕೆಲ್ಲ ಗ್ಯಾಪ್ ಸಿಗುತ್ತೆ. ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೋದು. ಈಗ ಎರಡು ಸೈಡು ಈ ಥರ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತನಕ ಇದನ್ನು ಬೇಯಿಸ್ಕೋಬೇಕು. ಹಾಗೆ ಇದನ್ನು ಬೇಯಿಸ್ಕೊಳ್ಳುವಾಗಲೂ ಅಷ್ಟೇ ಆಗಾಗ ನಾವು ಸೌಟೆಲ್ಲ ಹಾಕ್ತಾ ಇರಬಾರ್ದು. ಆ ಥರ ಅಳ್ಳಾಡಿಸ್ತಾ ಇದ್ದರೆ ಅದರೊಳಗೆ ಇರೋ ಸ್ಟಫಿಂಗ್ಸ್ ಎಲ್ಲ ಬಿಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದು ಸೈಡು ಪೂರ್ತಿ ಬೆಂದಮೇಲೆ ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿಕೊಂಡು ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೋಬೇಕು. ಸೊ ಇವಾಗ ನೀಟಾಗಿ ಇದು ಬೆಂದಿದೆ ನೋಡಿ, ಎರಡು ಸೈಡನ್ನು ಈ ಥರ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ. ಇವಾಗ ನಾವು ಇದನ್ನು ತೆಕ್ಕೊಳ್ಳೋಣ. ಇದೇ ಥರನೇ ನಾನು ಎಲ್ಲದನ್ನು ಬೇಯಿಸಿಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಗೈಸ್, ಎಷ್ಟು ಈಸಿಯಾಗಿ ನಾವು ಈ garjikaina ಪ್ರಿಪೇರ್ ಮಾಡ್ಬೋದು ಅಂತ. ಹಬ್ಬ ಎಲ್ಲ ಇದ್ದಾಗ ನೀವು ಕೂಡ ಇದನ್ನು ಮನೆಯವರಿಗೆಲ್ಲ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ಮುಂದಿನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಕ್ಷಣ ತಲುಪುತ್ತೆ ಅಂತ ಹೇಳ್ತಾ, until then take care, bye.